ಒಂದು ಶಾಶ್ವತ ಸತ್ಯ. ಯಾರು ನಾನು? ಇಂದು ಮಾನವ ವಿಕಾಸದ ಹಂತ ತಲುಪಿರುವುದು ನೋಡಿದಾಗ ಅವನಿಗೆ ಏನೂ ಅಸಂಭವವಾಗಿ ಉಳಿದಿಲ್ಲ ಎನಿಸುತ್ತಿತ್ತು. ಆದರೆ ಇಂದು ಒಂದು ಪುಟ್ಟ ವೈರಸ್ ಇಡೀ ವಿಶ್ವವನ್ನೇ ತಲ್ಲಣಗೊಳಿಸಿ ಸ್ತಬ್ಧ ಮಾಡಿ ಎಲ್ಲವೂ ನಶ್ವರವೆಂದು ಸಾರಿ ಹೇಳುತ್ತಿದೆ. ಈ ವಿಕಾಸದ ಓಟದಲ್ಲಿ, ಪ್ರಸ್ತುತ ತಲ್ಲಣದಲ್ಲಿ ಸ್ವಯಂವನ್ನು ಮರೆತಿಲ್ಲ ತಾನೆ? ಅಂದ ಮೇಲೆ ಈಗ ಪ್ರಶ್ನೆ ಏಳುತ್ತದೆ, ಶರೀರ ಮಸ್ತಿಷ್ಕದ ಜೊತೆಗೆ ಸಂಪೂರ್ಣವೇ? ಶರೀರದ ವಿಭಿನ್ನ ಅಂಗಗಳನ್ನು ಯಾರು ನಡೆಸುತ್ತಾರೆ? ಮೆದುಳಿಗೆ ಸಮಯದ ಅನುಸಾರ ಸರಿಯಾದ ಸಂಕೇತ ಯಾರು ಕೊಡುತ್ತಾರೆ? ಸಂಕಲ್ಪ ಎಲ್ಲಿ ಹುಟ್ಟುತ್ತದೆ? ದೇಹದ ಜೊತೆ ಹೇಗೆ ವ್ಯವಹರಿಸುತ್ತದೆ? ವಿಚಾರಗಳ ಮೂಲ ಮಸ್ತಿಷ್ಕವೇ ಅಥವಾ ಮಸ್ತಿಷ್ಕವನ್ನು ನಡೆಸುವವರು ಬೇರೆ ಇದ್ದಾರಾ? ಬನ್ನಿ, ಈಗ ನಾವೊಂದು ಅನುಪಮ ಯಾತ್ರೆ ಪ್ರಾರಂಭಿಸೋಣ ಮತ್ತು ಸ್ವಯಂನ ವಿಷಯದಲ್ಲಿ ಆ ಸನಾತನ ಸತ್ಯವನ್ನು ಹುಡುಕಿ ತೆಗೆಯೋಣ. ಅದರಿಂದ ನಮಗೆ ನಾನು ಯಾರೆಂಬ ಪೂರ್ಣ ಜ್ಞಾನದ ಜೊತೆಗೆ ಅನುಭವ ಪ್ರಾಪ್ತಿಯಾಗುವುದು. ಇದು ನಾನಲ್ಲ, ನಾನು ಇದು. ನಾನು ಒಂದು ಆತ್ಮ, ಒಂದು ಅತಿ ಸೂಕ್ಷ್ಮ, ಅವಿಭಾಜ್ಯ ಮತ್ತು ಅವಿನಾಶಿ ಚೇತನ ದಿವ್ಯ ಪ್ರಕಾಶ ಜ್ಯೋತಿ ರೂಪವಾಗಿದ್ದೇನೆ. ಒಂದು ಪರಾಭೌತಿಕ ಶಕ್ತಿಯಾಗಿದ್ದೇನೆ. ನಾನಾತ್ಮ ಈ ದೇಹದಲ್ಲಿರುವವರೆಗೆ ಹೇಳಲಾಗುತ್ತದೆ, ದೇಹ ಜೀವಿತವಿದೆ. ನಾನಾತ್ಮ ಯಾವಾಗ ದೇಹದಿಂದ ಹೊರಟು ಹೋಗುತ್ತೇನೆ, ಆಗ ಶರೀರ ಶಾಂತವಾಗುತ್ತದೆ. ಈ ಘಟನೆಯನ್ನೇ ಮೃತ್ಯು ಎನ್ನಲಾಗುತ್ತದೆ.
ಹೆಣ ಅನ್ನುತ್ತಾರ, ಮಣ್ಣಾಗ ಹೂಳುತ್ತಾರ, ಚಟ್ಟ ಕಟ್ಟುತ್ತಾರ, ನಿನ್ನ ಸುಟ್ಟು ಹಾಕುತ್ತಾರ.
ಆದರೆ ಆತ್ಮವಂತೂ ಅಜರ, ಅಮರ, ಅವಿನಾಶಿಯಾಗಿದೆ. ಅದು ಸದಾ ಜೀವಿತವಾಗಿದೆ. ನಾನಾತ್ಮ ಮಸ್ತಿಷ್ಕದ ಮಧ್ಯದಲ್ಲಿ ಭ್ರುಕುಟಿಯ ನಡುವೆ ಸ್ಥಿತವಾಗಿದ್ದೇನೆ. ಇಲ್ಲೇ ವಿರಾಜಮಾನನಾಗಿ ಶರೀರದ ಎಲ್ಲ ಇಂದ್ರಿಯಗಳನ್ನು ಮಸ್ತಿಷ್ಕದ ಮೂಲಕ ನಿಯಂತ್ರಿಸುತ್ತೇನೆ. ಭ್ರೂಣ ಯಾವಾಗ 3ರಿಂದ 5 ತಿಂಗಳದ್ದಾಗಿರುತ್ತದೆ, ಆಗ ಜೀವಶಕ್ತಿ ಪ್ರವೇಶವಾಗುತ್ತದೆ. ಈ ಜೀವಶಕ್ತಿಯೇ ಆತ್ಮ. ಸಾಮಾನ್ಯವಾಗಿ ಯಾವಾಗ ಆತ್ಮ ಹೊಸ ಶರೀರದಲ್ಲಿ ಪ್ರವೇಶಿಸುತ್ತದೆ, ಆಗ ಹಿಂದಿನ ಜನ್ಮದ ಅನುಭವ, ನೆನಪು ಮತ್ತು ಘಟನೆಗಳು ಮರೆತು ಹೋಗಿರುತ್ತದೆ. ಹಾಗಾದರೆ ಇನ್ನೊಂದು ಕಡೆ ಮೃತ್ಯು ಅಂದರೆ ಏನು?
ಆತ್ಮ ಶರೀರವನ್ನು ತ್ಯಜಿಸುವ ಸ್ಥಿತಿಯೇ ಮೃತ್ಯು ಆಗಿದೆ. ಆತ್ಮ ಯಾವಾಗ ಶರೀರ ಬಿಡುತ್ತದೆ, ಈ ಶರೀರ ರಕ್ತ, ಮೂಳೆ, ಮಾಂಸದಿಂದ ಮಾಡಲ್ಪಟ್ಟ ಆತ್ಮನ ವಸ್ತ್ರವಾಗಿದೆ. ಒಂದು ಪುತ್ಥಳಿಯಾಗಿ ಉಳಿದು ಬಿಡುತ್ತದೆ. ಅದು ಪ್ರಕೃತಿಯ ಪಂಚತತ್ವಗಳಲ್ಲಿ ವಿಲೀನವಾಗುತ್ತದೆ. ಉದಾಹರಣೆಗೆ ಒಂದು ಕಾರು ಮತ್ತು ಒಬ್ಬ ಡ್ರೈವರ್ ಆತ್ಮ ಮತ್ತು ಶರೀರದ ಮೂಲ ಅಂತರವನ್ನು ತಿಳಿಯಲು ಉಪಯೋಗಿಯಾಗಿದೆ. ಒಂದು ವೇಳೆ ತಮ್ಮ ಶರೀರವನ್ನು ಕಾರು ಅಂದುಕೊಂಡರೆ ನೀವು ಆತ್ಮ, ಡ್ರೈವರ್ ಆಗಿದ್ದೀರಾ. ಹೇಗೆ ಡ್ರೈವರ್ ಗಾಡಿಯನ್ನು ನಿಯಂತ್ರಿಸುತ್ತಾನೆ, ನಡೆಸುತ್ತಾನೆ, ನಿಲ್ಲಿಸುತ್ತಾನೆ, ಹಾಗೆಯೇ ಆತ್ಮ ಶರೀರದ ಎಲ್ಲ ಗತಿವಿಧಿಗಳನ್ನು ಮಾಡುತ್ತದೆ. ಈಗ ಪ್ರಶ್ನೆ ಏನೆಂದರೆ, ನಾನು ಸ್ವಯಂವನ್ನು ಆತ್ಮನೆಂದು ಹೇಗೆ ಅನುಭವ ಮಾಡುವುದು? ಈ ರೀತಿಯಾಗಿ ಯೋಚಿಸಿ. ಒಂದು ದೊಡ್ಡ ರೋಬೋಟ್ ಮಾನವ ತನ್ನ ಎಲ್ಲ ಅಂಗಗಳ ಸಮೇತ ನಿಮ್ಮ ಕಣ್ಮುಂದಿದೆ. ನೀವು ಕಣ್ಣಿನ ಕಿಟಕಿಯ ಹತ್ತಿರ ಈ ಶರೀರದ ಕುರ್ಚಿಯ ಮೇಲೆ ಕುಳಿತಿದ್ದೀರಿ ಅಂದಾಗ ನಿಮಗೆ ಏನು ಅನುಭವವಾಗುತ್ತದೆ? ಕಣ್ಣಿನ ಕಿಟಕಿಯಲ್ಲಿ ಒಳಗಿನಿಂದ ನೋಡುತ್ತಿದ್ದಾಗ ನಿಮ್ಮನ್ನು ನೀವು ಕಣ್ಣಿನ ಕಿಟಕಿಯಿಂದ ಬೇರೆ ಎನ್ನುವ ಅನುಭವ ಆಗುತ್ತದೆ ತಾನೇ? ಆತ್ಮವೂ ಕೂಡ ಇದೇ ರೀತಿ ಅನುಭವ ಮಾಡುತ್ತದೆ. ಆತ್ಮ ಮತ್ತು ಶರೀರ ಬೇರೆ ಬೇರೆ. ಯಾವಾಗ ನನ್ನ ಪ್ರತಿಯೊಂದು ಕಾರ್ಯ ಮತ್ತು ವ್ಯವಹಾರ ಆತ್ಮಿಕ ಸ್ಥಿತಿಯಲ್ಲಿರುತ್ತದೆ, ಆಗ ನಾನು ನನ್ನ ವಾಸ್ತವಿಕ ಸ್ವರೂಪಕ್ಕೆ ಅತಿ ಹತ್ತಿರದಲ್ಲಿರುತ್ತೇನೆ. ಇದೇ ಆತ್ಮಿಕ ಸ್ಥಿತಿಯಾಗಿದೆ. ಆದ್ದರಿಂದ ಸ್ವಯಂವನ್ನು ಆತ್ಮನೆಂದು ತಿಳಿಯಿರಿ. ತಮ್ಮ ಜೀವನವನ್ನು ಆಧ್ಯಾತ್ಮಿಕ ದೃಷ್ಟಿಕೋನದಿಂದ ಜೀವಿಸಿರಿ. ಆತ್ಮೀಯರೇ, ಬನ್ನಿ ಒಂದೆರಡು ನಿಮಿಷ ಆತ್ಮಾನುಭೂತಿ ಮಾಡೋಣ. ನಾನು ಆತ್ಮ ಚೈತನ್ಯ ಶಕ್ತಿಯಾಗಿದ್ದೇನೆ. ಜ್ಯೋತಿ ಬಿಂದು ಸ್ವರೂಪ, ಭ್ರುಕುಟಿ ಮಧ್ಯದಲ್ಲಿ ಪ್ರಕಾಶಮಾನವಾಗಿ ನಕ್ಷತ್ರದ ಸಮಾನ ಹೊಳೆಯುತ್ತಿದ್ದೇನೆ. ನಾನು ಆತ್ಮ, ಅವಿನಾಶಿ, ಅಜರ, ಅಮರ, ದಿವ್ಯ ಪ್ರಕಾಶವಾಗಿದ್ದೇನೆ. ಓಂ ಶಾಂತಿ.